ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ಈ ಕತೆ ಪ್ರಾರಂಭವಾಗುವುದು ಒಂದು ರಸ್ತೆಯಿಂದ. ಆ ರಸ್ತೆಯಲ್ಲಿ ಸಂಪೂರ್ಣ ನಿಶ್ಶಬ್ದ ತುಂಬಿರುತ್ತದೆ. ಆ ರಸ್ತೆಯನ್ನು ಯಾರೂ ಬಳಸುತ್ತಿರಲಿಲ್ಲ. ಆ ರಸ್ತೆಯನ್ನು ದಾಟುವವನು ಒಬ್ಬನೇ ಯಾರೂ ಹೋಗುತ್ತಿರಲಿಲ್ಲ. ಏಕೆಂದರೆ ಆ ರಸ್ತೆಯಲ್ಲಿ ಒಬ್ಬಂಟಿಯಾಗಿ ಹೋಗುವವರನ್ನು ದೆವ್ವ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುತ್ತದೆ. ಆದರೆ ಕೆಲವರು ಈ ವಿಷಯಗಳನ್ನು ನಂಬುವುದಿಲ್ಲ. ಅಂತಹ ಒಬ್ಬ ವ್ಯಕ್ತಿಯ ಜೊತೆ ನಡೆದ ಘಟನೆ. ಪ್ರಶಾಂತ್ ಎಂಬ ವ್ಯಕ್ತಿ ಸುಧಾ ಎನ್ನುವ ಹುಡುಗಿಯನ್ನು ಮದುವೆಯಾಗಿರುತ್ತಾನೆ. ಪ್ರಶಾಂತ್ ಇಂದು ಹೊರಗೆ ಸ್ವಲ್ಪ ಕೆಲಸವಿದೆ, ಬರುವುದು ಸ್ವಲ್ಪ ತಡವಾಗುತ್ತದೆ ಎಂದು ಹೇಳುತ್ತಾನೆ. ಆದರೂ ಪ್ರಶಾಂತನ ಪತ್ನಿ ಪದೇ ಪದೇ ಫೋನ್ ಮಾಡಿ ಪೂಜೆಗೆ ತಡವಾಗುತ್ತದೆ, ಬೇಗ ಬನ್ನಿ ಎನ್ನುತ್ತಿರುತ್ತಾಳೆ. ವಿಷಯ ಏನಪ್ಪಾ ಅಂದ್ರೆ, ಇವತ್ತು ಪ್ರಶಾಂತನ ಅಮ್ಮನ ಬರ್ತ್ಡೇ ಇದ್ದಿದ್ರಿಂದ ಮನೆಯಲ್ಲಿ ಪೂಜೆ ಏರ್ಪಡಿಸಿದ್ದಾರೆ. ಪ್ರಶಾಂತ್ ನಾನು ಬರುತ್ತಿದ್ದೇನೆ ಎನ್ನುತ್ತಾನೆ. ಮತ್ತು ಇಂದು ಪ್ರಶಾಂತ್ಗೆ ಬರುವಾಗ ತುಂಬಾ ತಡವಾಗಿತ್ತು ಮತ್ತು ಅವನಿಗೆ ಬೇರೆ ದಾರಿ ಇರಲಿಲ್ಲ. ಅವನು ಈಗ ಅದೇ ರಸ್ತೆಯಲ್ಲಿ ಬರಬೇಕಾಗಿತ್ತು. ಹಾಗೆ ಅವನು ಅದೇ ರಸ್ತೆಯಲ್ಲಿ ಅರ್ಧ ದಾರಿ ತಲುಪಿದ. ಯಾವುದೇ ದೆವ್ವ ಇರುವಿಕೆ ಅನುಭವ ಆಗದಿದ್ದ ಕಾರಣ ಪ್ರಶಾಂತ್ ಅಂದುಕೊಳ್ಳುತ್ತಾನೆ, ಈ ರಸ್ತೆಯಲ್ಲಿ ಯಾವುದೇ ತೊಂದರೆ ಇಲ್ಲ, ಗ್ರಾಮಸ್ಥರು ಸುಮ್ಮನೆ ನಿಷ್ಪ್ರಯೋಜಕ ವದಂತಿ ಹಬ್ಬಿಸುತ್ತಿದ್ದಾರೆ. ಆದರೆ ಮುಂದೆ ಹೋಗುತ್ತಿದ್ದಂತೆ ರಸ್ತೆ ಬದಿಯೊಬ್ಬಳು ಮಹಿಳೆ ನಿಂತಿರುವುದು ಕಾಣಿಸುತ್ತದೆ ಮತ್ತು ಅವಳು ಪ್ರಶಾಂತ್ ಗಾಡಿಗೆ ಕೈ ಅಡ್ಡ ಹಾಕುತ್ತಾಳೆ. ಪ್ರಶಾಂತ್ ಗಾಡಿ ನಿಲ್ಲಿಸಲಿ ಎಂದು ಪ್ರಶಾಂತ್ ಕೂಡಲೇ ಗಾಡಿ ನಿಲ್ಲಿಸಿದ ಮತ್ತು ಪ್ರಶಾಂತ್ ಕೇಳುತ್ತಾನೆ, ರಾತ್ರಿಯಲ್ಲಿ ನಿರ್ಜನ ರಸ್ತೆಯಲ್ಲಿ ನೀವು ಒಬ್ಬರೇ ಏನು ಮಾಡುತ್ತಿದ್ದೀರಿ? ನಿಮ್ಮ ಜೊತೆ ಬೇರೆ ಯಾರೂ ಇಲ್ಲವಾ? ಆಗ ಆ ಮಹಿಳೆ ಹೇಳುತ್ತಾಳೆ, ನನಗೆ ಆದಷ್ಟು ಬೇಗ ತಲುಪಬೇಕು, ಅದಕ್ಕೆ ಈ ರಸ್ತೆಯಲ್ಲಿ ಹೋದರೆ ಬೇಗ ತಲುಪಬಹುದು ಎಂದು ಈ ರಸ್ತೆಯನ್ನು ಆರಿಸಿದೆ. ನನಗೆ ಸ್ವಲ್ಪ ಲಿಫ್ಟ್ ಕೊಡ್ತೀರಾ? ಆಗ ಪ್ರಶಾಂತ್ ಹೇಳ್ತಾನೆ, ಸರಿ, ನಾನು ಕೂಡ ಅದೇ ಕಡೆ ಹೋಗ್ತಾ ಇದ್ದೇನೆ, ಬನ್ನಿ ಗಾಡಿಯಲ್ಲಿ ಕುಳಿತುಕೊಳ್ಳಿ, ಮುಂದೆ ಬಿಡುತ್ತೇನೆ. ಹಾಗೆ ಮಹಿಳೆ ಕೂಡ ಪ್ರಶಾಂತ್ ಗಾಡಿಯಲ್ಲಿ ಕುಳಿತುಕೊಳ್ಳುತ್ತಾಳೆ ಮತ್ತು ಪ್ರಶಾಂತ್ ಗಾಡಿ ಓಡಿಸುತ್ತಾ ಮುಂದೆ ಸಾಗುತ್ತಾನೆ. ಹಾಗೆ ಅವರಿಬ್ಬರು ಮುಂದೆ ಸಾಗುತ್ತಿರುತ್ತಾರೆ. ಸ್ವಲ್ಪ ದೂರ ತಲುಪಿದ ತಕ್ಷಣ ಪ್ರಶಾಂತ್ ಹಿಂತಿರುಗಿ ನೋಡಿದರೆ ಗಾಡಿಯಲ್ಲಿ ಕುಳಿತಿದ್ದ ಆ ಮಹಿಳೆ ಕಾಣಿಸಲಿಲ್ಲ. ಪ್ರಶಾಂತ್ ಅಂದುಕೊಳ್ಳುತ್ತಾನೆ, ಇದೇನಿದು, ಇಷ್ಟೊತ್ತು ನನ್ನ ಹಿಂದೆ ಗಾಡಿಯಲ್ಲಿ ಕುಳಿತಿದ್ದಳು, ತಕ್ಷಣ ಎಲ್ಲಿ ಮಾಯವಾದಳು? ಇಷ್ಟೊತ್ತು ಏನೂ ಭಯಪಡದೆ ಧೈರ್ಯದಲ್ಲಿದ್ದ ಪ್ರಶಾಂತ್ಗೆ ಈಗ ಮನಸ್ಸಿನೊಳಗೆ ಸ್ವಲ್ಪ ಭಯ ಶುರುವಾಗುತ್ತದೆ. ಆದರೂ ಧೈರ್ಯ ತಂದುಕೊಂಡ ಪ್ರಶಾಂತ್, ಒಬ್ಬಂಟಿ ಮಹಿಳೆ, ಅದು ಕೂಡ ನಿರ್ಜನ ರಸ್ತೆಯಲ್ಲಿ ಎಲ್ಲಿ ಹೋಗಲು ಸಾಧ್ಯ ಎಂದು ತನ್ನ ಗಾಡಿಯಿಂದ ಕೆಳಗಿಳಿದು ಆ ಮಹಿಳೆಯನ್ನು ಕೂಗಲು ಶುರು ಮಾಡುತ್ತಾನೆ.
ಆದರೆ ಎಷ್ಟು ಹೊತ್ತು ಕೂಗಿದರೂ ಯಾವುದೇ ಪ್ರತಿಕ್ರಿಯೆ ಬರದಿದ್ದ ಕಾರಣ ಪ್ರಶಾಂತ್ ಸುಮ್ಮನಾಗುತ್ತಾನೆ ಮತ್ತು ಪ್ರಶಾಂತ್ಗೆ ಮತ್ತಷ್ಟು ಭಯವಾಗುತ್ತದೆ. ಅದು ದೆವ್ವ ಇರಬೇಕು, ಗ್ರಾಮಸ್ಥರು ಹೇಳಿದ್ದು ನಿಜ, ನನ್ನ ಪುಣ್ಯ ಆ ಮಹಿಳೆ ದೆವ್ವ ನನಗೇನು ಮಾಡಲಿಲ್ಲ, ಇನ್ನು ನಾನಿಲ್ಲಿರುವುದು ಸರಿಯಲ್ಲ ಎಂದು ತನ್ನ ಗಾಡಿ ಹತ್ತಿ ವೇಗವಾಗಿ ಮನೆ ಕಡೆ ಗಾಡಿ ಓಡಿಸುತ್ತಾನೆ. ಮತ್ತು ಅವನು ಕೊನೆಗೂ ಮನೆ ತಲುಪುತ್ತಾನೆ. ಅವನು ಮನೆಗೆ ತಲುಪಿದ ತಕ್ಷಣ ಎಲ್ಲರೂ ಅವನನ್ನು ಸ್ವಾಗತಿಸುತ್ತಾರೆ ಮತ್ತು ಪೂಜೆ ಪ್ರಾರಂಭವಾಗುತ್ತದೆ. ಮತ್ತು ಸ್ವಲ್ಪ ಸಮಯದ ನಂತರ ಎಲ್ಲರಿಗೂ ಗಂಗಾಜಲವನ್ನು ನೀಡಲಾಗುತ್ತದೆ. ಎಲ್ಲರೂ ಅದನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಪ್ರಶಾಂತ್ ಮಾತ್ರ ಗಂಗಾಜಲವನ್ನು ತೆಗೆದುಕೊಳ್ಳುವುದಿಲ್ಲ. ಅವನು ಹೇಳುತ್ತಾನೆ, ಇಲ್ಲ, ನನಗದು ಬೇಡ, ನನ್ನಿಂದ ದೂರವಿಡಿ. ಅಷ್ಟು ದೂರದಿಂದ ನಿರ್ಜನ ರಸ್ತೆಯಲ್ಲಿ ಬಂದ ಕಾರಣ ಸುಸ್ತಾಗಿರಬಹುದು ಎಂದು ಎಲ್ಲರೂ ಭಾವಿಸುತ್ತಾರೆ. ಪ್ರಶಾಂತ್, ನೀನು ಈಗ ವಿಶ್ರಾಂತಿ ತೆಗೆದುಕೋ, ನಂತರ ಗಂಗಾಜಲ ತೆಗೆದುಕೊಳ್ಳುವೆಯಂತೆ ಎಂದು ಮನೆಯವರು ಹೇಳುತ್ತಾರೆ. ಆಯ್ತೆಂದು ಪ್ರಶಾಂತ್ ಕೂಡ ತನ್ನ ರೂಮ್ ಕಡೆ ಹೋಗುತ್ತಾನೆ ಮತ್ತು ತನ್ನ ಹಾಸಿಗೆಯ ಮೇಲೆ ಮಲಗುತ್ತಾನೆ. ಮಲಗಿ ಸ್ವಲ್ಪ ಹೊತ್ತಿನಲ್ಲೇ ಗಾಢ ನಿದ್ರೆಗೆ ಜಾರುತ್ತಾನೆ. ಆದರೆ ಸ್ವಲ್ಪ ಹೊತ್ತಿನಲ್ಲಿ ಪ್ರಶಾಂತ್ಗೆ ಏನೋ ಸದ್ದು ಕೇಳಿದಂತಾಗಿ ಗಾಬರಿಯಿಂದ ಎಚ್ಚರಗೊಳ್ಳುತ್ತಾನೆ. ನಂತರ ಏನಾಯ್ತು ಎಂದು ಸುತ್ತಲೂ ನೋಡ್ತಾನೆ. ಆದರೆ ಅಲ್ಲೇನು ಕಾಣಿಸುವುದಿಲ್ಲ. ತುಂಬಾ ತಡ ಆಯ್ತು, ಮೊದಲು ಫ್ರೆಶ್ ಆಗಬೇಕು ಎಂದು ಬಾತ್ರೂಮ್ ಕಡೆ ಹೋಗ್ತಾನೆ. ಹಾಗೆ ಹೋಗುತ್ತಿದ್ದಾಗ ಬಾತ್ರೂಮ್ ಗೋಡೆಯಲ್ಲಿ ಹಾಕಿದ್ದ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಳ್ಳುತ್ತಾನೆ. ಅಲ್ಲಿ ಆ ದೃಶ್ಯವನ್ನು ಕಂಡ ಪ್ರಶಾಂತ್ ಒಮ್ಮೆಲೆ ಬೆಚ್ಚಿ ಬೀಳುತ್ತಾನೆ. ಪ್ರಶಾಂತ್ನಿಂದ ಲಿಫ್ಟ್ ತೆಗೆದುಕೊಂಡ ಅದೇ ಮಹಿಳೆ ಆ ಕನ್ನಡಿಯಲ್ಲಿ ಪ್ರಶಾಂತನನ್ನು ನೋಡಿ ನಗಲು ಪ್ರಾರಂಭಿಸುತ್ತಾಳೆ. ಇದನ್ನು ನೋಡಿದ ಪ್ರಶಾಂತ್ಗೆ ಏನೂ ಅರ್ಥವಾಗುವುದಿಲ್ಲ. ಸ್ವಲ್ಪ ಸಮಯದ ನಂತರ ಪ್ರಶಾಂತ್ ಅನ್ನು ಸೇರಿಸಿ ಮನೆಯವರೆಲ್ಲ ಊಟ ಮಾಡಿ ಮಲಗುತ್ತಾರೆ. ಮತ್ತು ಪ್ರಶಾಂತನ ತಾಯಿ ತನ್ನ ಮೊಮ್ಮಗ ಮತ್ತು ಮೊಮ್ಮಗಳಿಗೆ ಭೂತದ ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ಪ್ರಶಾಂತನ ತಾಯಿ ಹೇಳ್ತಾ ಇರೋದು ಅದೇ ರಸ್ತೆಯ ಕತೆ. ಆ ರಸ್ತೆಯಲ್ಲಿ ಯಾರಾದರೂ ಒಬ್ಬಂಟಿಯಾಗಿ ಬಂದರೆ ಆ ರಸ್ತೆಯಲ್ಲಿರುವ ದೆವ್ವ ಅವರನ್ನು ಸುಮ್ಮನೆ ಬಿಡುವುದಿಲ್ಲ ಮತ್ತು ಅವರ ದೇಹವನ್ನು ಸೇರಿಕೊಳ್ಳುತ್ತದೆ ಮತ್ತು ಅವರ ರಕ್ತವನ್ನು ಕುಡಿದು ಅವರನ್ನು ಸಾಯಿಸುತ್ತದೆ. ಆ ವ್ಯಕ್ತಿಯನ್ನು ಸಾಯಿಸೋದು ಮಾತ್ರವಲ್ಲದೆ ಸುತ್ತಮುತ್ತಲಿನ ಜನರ ರಕ್ತವನ್ನು ಕುಡಿದು ಅವರನ್ನು ಕೂಡ ಸಾಯಿಸಿ ಬಿಡುತ್ತದೆ. ಮತ್ತು ಒಮ್ಮೆ ಆ ದೆವ್ವ ವ್ಯಕ್ತಿಯ ದೇಹ ಸೇರಿಕೊಂಡರೆ ಆ ರಸ್ತೆಯಲ್ಲಿ ಬಂದಿಯಾಗಿರುವ ಉಳಿದ ಆತ್ಮಗಳನ್ನು ಬಿಡುಗಡೆಗೊಳಿಸಲು ಪ್ರಯತ್ನಿಸುತ್ತದೆ. ಎಲ್ಲಾ ಆತ್ಮಗಳು ಸ್ವತಂತ್ರಗೊಂಡರೆ ಎಲ್ಲವನ್ನು ಸರ್ವನಾಶ ಮಾಡಿಬಿಡುತ್ತವೆ. ಈ ಹಿಂದೆ ಒಬ್ಬ ಬಾಬಾ ತನ್ನ ಮಂತ್ರಶಕ್ತಿಯಿಂದ ಎಲ್ಲಾ ಆತ್ಮಗಳನ್ನು ಆ ರಸ್ತೆಯಲ್ಲಿ ಬಂದಿ ಮಾಡಿದ್ದ. ಮತ್ತು ಆ ಬಾಬಾ ಗ್ರಾಮಸ್ಥರ ಬಳಿ ಹೇಳಿದನು, ಆತ್ಮ ಯಾರೊಬ್ಬರ ದೇಹವನ್ನು ಸೇರದ ಹೊರತು ಆತ್ಮ ಇಲ್ಲಿಂದ ಬಿಡುಗಡೆಯಾಗುವುದಿಲ್ಲ. ಆದ್ದರಿಂದ ಆ ರಸ್ತೆಯಲ್ಲಿ ಹೋಗುವುದು ನಿಷೇಧಿಸಲಾಗಿದೆ ಮತ್ತು ಆ ರಸ್ತೆಯಲ್ಲಿ ಯಾರಾದರೂ ಒಂಟಿಯಾಗಿ ಹೋದರೆ ಆ ಆತ್ಮ ಅವರ ದೇಹವನ್ನು ಸೇರಿಕೊಳ್ಳುತ್ತದೆ. ಹಾಗಾಗಿ ದೆವ್ವದ ಭಯದಿಂದ ಗ್ರಾಮಸ್ಥರು ಯಾರೂ ಆ ರಸ್ತೆಯಲ್ಲಿ ಹೋಗುವುದಿಲ್ಲ. ಈ ಕತೆ ಪ್ರಶಾಂತ್ ಕೂಡ ಕೇಳಿಸಿಕೊಳ್ಳುತ್ತಿದ್ದ. ಆದರೆ ಪ್ರಶಾಂತ್ಗೆ ಯಾಕೋ ಈ ಕತೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಆದ್ದರಿಂದ ಪ್ರಶಾಂತ್ ತನ್ನ ತಾಯಿ ಬಳಿ ಹೇಳ್ತಾನೆ, ಅಮ್ಮ, ನೀವು ಹೀಗೆ ಕತೆ ಹೇಳ್ತಾ ಇದ್ರೆ ಮಕ್ಕಳು ಎಷ್ಟೊತ್ತಾದರೂ ನಿದ್ದೆ ಮಾಡೋದಿಲ್ಲ, ಎಲ್ಲರೂ ಎಚ್ಚರವಾಗಿ ಇರುತ್ತಾರೆ, ಮಕ್ಕಳಿಗೆ ನಿದ್ದೆ ಬಂದಿರುತ್ತದೆ, ನಿದ್ರೆ ಮಾಡ್ಲಿ ಎಂದು ಕೋಪದಲ್ಲಿ ಹೇಳುತ್ತಾನೆ ಪ್ರಶಾಂತ್. ಇದನ್ನು ಕೇಳಿದ ಪ್ರಶಾಂತನ ತಾಯಿ ಸುಮ್ಮನಾಗುತ್ತಾರೆ.
ಮತ್ತು ಸ್ವಲ್ಪ ಸಮಯದ ನಂತರ ಎಲ್ಲರೂ ಮಲಗುತ್ತಾರೆ ಮತ್ತು ಪ್ರಶಾಂತ್ ತನಗರಿವಿಲ್ಲದೆ ಮಧ್ಯರಾತ್ರಿಯಲ್ಲಿ ಎಚ್ಚರಗೊಂಡು ತನ್ನ ನೆರೆಹೊರೆಯವರ ಮನೆಗೆ ಪ್ರವೇಶಿಸಿ ಎಲ್ಲರ ರಕ್ತವನ್ನು ಕುಡಿಯಲು ಪ್ರಾರಂಭಿಸುತ್ತಾನೆ. ಮತ್ತು ಏನೋ ಸದ್ದು ಕೇಳಿದ ಪ್ರಶಾಂತನ ತಾಯಿಗೆ ಎಚ್ಚರವಾಗುತ್ತದೆ. ಏನಾಯ್ತೆಂದು ಹೊರಗೆ ಹೋಗಿ ನೋಡಿದರೆ ಪ್ರಶಾಂತನ ದೇಹದೊಳಗೆ ಸೇರಿಕೊಂಡಿರುವ ಆತ್ಮ ನೆರೆಹೊರೆಯವರ ರಕ್ತವನ್ನೆಲ್ಲ ಕುಡಿದು ಅವರನ್ನೆಲ್ಲ ಸಾಯಿಸುತ್ತಿರುತ್ತದೆ. ಪ್ರಶಾಂತನ ತಾಯಿಗೆ ಇದು ಏನಾಗುತ್ತಿದೆ ಎಂದು ಅರ್ಥವಾಗುತ್ತಿರುವುದಿಲ್ಲ. ಆಗ ಪ್ರಶಾಂತನ ತಾಯಿ ಹೇಳುತ್ತಾಳೆ, ನೀನು ನನ್ನ ಮಗನಾಗಿರಲು ಸಾಧ್ಯವಿಲ್ಲ, ನನ್ನ ಮಗನ ರೂಪದಲ್ಲಿರುವ ನೀನು ಯಾರು? ಆಗ ಪ್ರಶಾಂತನ ದೇಹದಲ್ಲಿ ಸೇರಿಕೊಂಡಿರುವ ಆ ಮಹಿಳೆಯ ಆತ್ಮ ಹೀಗೆ ಹೇಳುತ್ತದೆ, ನೀವು ಹೇಳಿದ್ದು ಸರಿ, ನಾನು ನಿಮ್ಮ ಮಗ ಅಲ್ಲ, ನಿಮ್ಮ ಮಗನ ದೇಹ ಸೇರಿಕೊಂಡಿರುವ ಆತ್ಮ. ಮತ್ತು ಇನ್ನು ಆ ರಸ್ತೆಯ ಕಥೆಯನ್ನು ಹೇಳಲು ನೀವು ಬದುಕುಳಿಯುವುದಿಲ್ಲ. ಹೀಗೆ ಹೇಳುತ್ತಾ ಪ್ರಶಾಂತನ ಒಳಗೆ ಸೇರಿಕೊಂಡಿದ್ದ ಆ ಮಹಿಳೆಯ ಆತ್ಮ ಪ್ರಶಾಂತನ ತಾಯಿಯ ರಕ್ತವನ್ನು ಕುಡಿಯುತ್ತದೆ ಮತ್ತು ಅವನ ತಾಯಿ ಸಂಪೂರ್ಣ ರಕ್ತಸ್ರಾವದಿಂದ ಸಾಯುತ್ತಾರೆ. ಮರುದಿನ ಬೆಳಿಗ್ಗೆ ಈ ವಿಷಯ ಎಲ್ಲರಿಗೂ ತಿಳಿದು ಪ್ರಶಾಂತನ ಮನೆಯ ಮುಂದೆ ಜನ ಸೇರುತ್ತಾರೆ. ಆದರೆ ಯಾರಿಗೂ ಇಲ್ಲಿ ಏನಾಯಿತು ಎಂದು ತಿಳಿದಿರುವುದಿಲ್ಲ. ಪ್ರಶಾಂತನ ಹೆಂಡತಿ ಮಕ್ಕಳು ಅಳುತ್ತಿರುತ್ತಾರೆ. ಇದಕ್ಕೆಲ್ಲ ಕಾರಣ ನೀನೇ ಎಂದು ಹೇಳುತ್ತಿರುತ್ತಾರೆ. ಆದರೆ ಪ್ರಶಾಂತ್ಗೆ ಏನೂ ತಿಳಿಯೋದಿಲ್ಲ. ನಾನೇನು ಮಾಡಿದೆ ಎಂದು ಪ್ರಶಾಂತ್ ಕೇಳುತ್ತಾನೆ. ಆದರೆ ಮತ್ತೆ ಮತ್ತೆ ಸುಧಾ ಹೇಳುತ್ತಾಳೆ, ಇದಕ್ಕೆಲ್ಲ ಕಾರಣ ನೀನೇ. ಹಾಗಾಗಿ ಪ್ರಶಾಂತ್ ಹೇಳ್ತಾನೆ, ನೀನು ಸ್ವಲ್ಪ ದಿನದ ಮಟ್ಟಿಗೆ ಮಕ್ಕಳನ್ನು ಕರೆದುಕೊಂಡು ನಿನ್ನ ಹೆತ್ತವರ ಮನೆಗೆ ಹೋಗು, ಎಲ್ಲ ಸರಿ ಹೋದ ಮೇಲೆ ಬರುವಿರಂತೆ. ಆದರೆ ಸುಧಾ ಯೋಚಿಸತೊಡಗುತ್ತಾಳೆ, ಪ್ರಶಾಂತ್ ನಿನ್ನೆ ಬಂದ ನಂತರ ತುಂಬಾ ಬದಲಾಗಿದ್ದಾರೆ. ಆದರೆ ಅದಾಗಲೇ ಪ್ರಶಾಂತ್ ಅಲ್ಲಿಂದ ಹೊರಟು ಹೋಗಿದ್ದ. ಇತ್ತ ಕಡೆ ಪ್ರಶಾಂತ್ ಗ್ರಾಮದ ಜನರಿಗೆ ಹೇಳುತ್ತಾನೆ, ಎಲ್ಲರೂ ಸಾಯುತ್ತೀರಾ, ನಾನು ಎಲ್ಲರ ರಕ್ತವನ್ನು ಕುಡಿದು ಶಕ್ತಿಶಾಲಿಯಾಗಿ ಎಲ್ಲಾ ಆತ್ಮಗಳನ್ನು ಬಿಡುಗಡೆಗೊಳಿಸಿ ಎಲ್ಲವನ್ನು ಸ್ಮಶಾನ ಮಾಡಿಬಿಡುತ್ತೇನೆ. ಇತ್ತ ಕಡೆ ಈ ವಿಷಯ ಸುಧಾಗೆ ತಿಳಿಯುತ್ತದೆ ಮತ್ತು ಸುಧಾ ಅತ್ತೆ ಹೇಳಿದ ಆ ರಸ್ತೆಯಲ್ಲಿರುವ ದೆವ್ವದ ಕತೆ ಜ್ಞಾಪಕಕ್ಕೆ ಬರುತ್ತದೆ. ಆಗ ಅವಳಿಗೆ ಅರ್ಥವಾಗುತ್ತದೆ, ತನ್ನ ಗಂಡನೊಳಗೆ ಸೇರಿಕೊಂಡಿರುವುದು ಆ ರಸ್ತೆಯಲ್ಲಿ ಬಂದಿಯಾಗಿದ್ದ ಮಹಿಳೆಯ ಆತ್ಮ ಎಂದು. ಕೂಡಲೇ ಅವಳು ಮಕ್ಕಳನ್ನು ತನ್ನ ಹೆತ್ತವರ ಮನೆಗೆ ಕಳುಹಿಸಿ ಬಿಡುತ್ತಾಳೆ ಮತ್ತು ಪ್ರಶಾಂತ್ ಮರಳಿ ಬರುವವರೆಗೂ ಮನೆಯಲ್ಲಿ ಕಾಯುತ್ತಿರುತ್ತಾಳೆ. ಆಗ ಪ್ರಶಾಂತ್ ಮನೆಗೆ ಬರುತ್ತಾನೆ ಮತ್ತು ಪ್ರಶಾಂತ್ ಹೇಳುತ್ತಾನೆ, ನೀನು ನಿನ್ನ ಹೆತ್ತವರ ಮನೆಗೆ ಹೋಗಲಿಲ್ಲವಾ? ಸುಧಾ ಹೇಳುತ್ತಾಳೆ, ಇಲ್ಲ, ನಿಮಗಾಗಿ ಕಾಯುತ್ತಿದ್ದೆ. ಸರಿ ಎಂದು ಪ್ರಶಾಂತ್ ಮನೆಯೊಳಗೆ ಬರುತ್ತಿದ್ದಂತೆ ಪ್ರಶಾಂತ್ಗೆ ಮಕ್ಕಳು ಎಲ್ಲೂ ಕಾಣಿಸುತ್ತಿರುವುದಿಲ್ಲ. ಹಾಗಾಗಿ ಅವನು ಕೇಳ್ತಾನೆ, ಮಕ್ಕಳು ಎಲ್ಲಿಗೆ ಹೋದರು? ಆಗ ಸುಧಾ ಹೇಳುತ್ತಾಳೆ, ಮಕ್ಕಳು ಅದಾಗಲೇ ಅಜ್ಜಿ ಮನೆಗೆ ಹೋಗಿದ್ದಾರೆ. ಆಗ ಪ್ರಶಾಂತ್ ಒಳಗೆ ಇದ್ದ ಆ ಮಹಿಳೆಯ ದೆವ್ವ ಹೇಳುತ್ತದೆ, ಹಾಗಾದರೆ ಮನೆಯಲ್ಲಿ ಯಾರೂ ಇಲ್ಲ, ನೀನೊಬ್ಬಳೇ ಇದ್ದೀಯಾ, ಈಗ ನೀನು ಬದುಕೋದಿಲ್ಲ, ನೀನು ಸಾಯುತ್ತೀಯಾ, ನೋಡುತ್ತಿರು. ಹಾಗೆ ಹೇಳುತ್ತಿದ್ದಂತೆ ಸುಧಾ ಪ್ರಶಾಂತನನ್ನು ಮನೆಯ ಬಾಗಿಲಿನಿಂದ ಹೊರಕ್ಕೆ ಜೋರಾಗಿ ತಳ್ಳುತ್ತಾಳೆ. ಇದರಿಂದಾಗಿ ಪ್ರಶಾಂತ್ ಮನೆಯಂಗಳಕ್ಕೆ ಹೋಗಿ ಬೀಳುತ್ತಾನೆ. ಬಿಸಿಲಿನ ತಾಪದಿಂದಾಗಿ ಪ್ರಶಾಂತ್ ತನ್ನ ಮುಖವನ್ನು ಮುಚ್ಚಿದ್ದ ಮುಸುಕನ್ನು ತೆಗೆದನು ಮತ್ತು ಪ್ರಶಾಂತ್ ಕೇಳುತ್ತಾನೆ, ಏನು ಮಾಡ್ತಾ ಇದ್ದೀಯಾ? ಮತ್ತು ಪ್ರಶಾಂತನ ದೇಹದೊಳಗೆ ಸೇರಿಕೊಂಡಿದ್ದ ಆ ಮಹಿಳೆಯ ಆತ್ಮ ಕೋಪಗೊಂಡಿತು ಮತ್ತು ಪ್ರಶಾಂತ್ ಸಂಪೂರ್ಣವಾಗಿ ಮಹಿಳೆಯ ರೂಪದಲ್ಲಿ ಬದಲಾಗುತ್ತಾನೆ. ಪ್ರಶಾಂತ್ ಈಗ ಸುಧಾಳನ್ನು ಕೊಲ್ಲಲು ಹೋಗುತ್ತಾನೆ. ಪ್ರಶಾಂತ್ ಸುಧಾಳ ಮೇಲೆ ಎರಗುತ್ತಿದ್ದಂತೆ Sudha ಅವನ ದಾಳಿಯಿಂದ ತಪ್ಪಿಸಿಕೊಂಡು ವೇಗವಾಗಿ ದೇವರ ಕೋಣೆಗೆ ಹೋಗಿ ಹಿಂದಿನ ದಿನ ಪೂಜೆಗೆಂದು ತಂದಿದ್ದ ಗಂಗಾಜಲವನ್ನು ತೆಗೆದುಕೊಂಡು ಬರುತ್ತಾಳೆ ಮತ್ತು ಆ ಗಂಗಾಜಲವನ್ನು ಪ್ರಶಾಂತನ ಮೇಲೆ ಎರಚಲು ಪ್ರಾರಂಭಿಸುತ್ತಾಳೆ. ಇದರಿಂದಾಗಿ ಪ್ರಶಾಂತನ ದೇಹದೊಳಗೆ ಸೇರಿಕೊಂಡಿದ್ದ ಆ ಮಹಿಳೆಯ ಆತ್ಮ ಪ್ರಶಾಂತನ ದೇಹ ಬಿಟ್ಟು ಹೊರಗೆ ಬರುತ್ತದೆ ಮತ್ತು ಸುಡಲು ಪ್ರಾರಂಭಿಸುತ್ತದೆ ಮತ್ತು ಸ್ವಲ್ಪ ಸಮಯದಲ್ಲಿ ಸಂಪೂರ್ಣವಾಗಿ ನಾಶವಾಗುತ್ತದೆ. ಈಗ ಪ್ರಶಾಂತ್ ಸಂಪೂರ್ಣವಾಗಿ ಸರಿ ಹೋಗುತ್ತಾನೆ ಮತ್ತು ಅವರಿಬ್ಬರು ಒಬ್ಬರಿಗೊಬ್ಬರು ಸಂತೋಷ ಪಡುತ್ತಾರೆ. ಈ ಘಟನೆ ನಡೆದ ಬಳಿಕ ಸುಧಾ ಯಾರೇ ಕೇಳಿದರೂ ಹೀಗೆ ಹೇಳುತ್ತಾಳೆ, ಯಾರು ರಾತ್ರಿಯಲ್ಲಿ ಆ ದೆವ್ವದ ರಸ್ತೆಯಲ್ಲಿ ಹೋಗಬೇಡಿ, ಅಕಸ್ಮಾತ್ ಆಗಿ ಹೋದರೆ ಯಾರೂ ಬದುಕುವುದಿಲ್ಲ, ಇದು ಎಲ್ಲರಿಗೂ ಎಚ್ಚರಿಕೆ.